ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಭಾನುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಸಂಚಿಕೆಯಲ್ಲಿ ಮೊದಲಿಗೆ ಜೈದೇವ್ ಅವರು ಮಲ್ಲಿ ಜೊತೆ ಮಾತಾಡ್ತಾರೆ. ನನ್ನ ಮತ್ತೆ ದಿಯಾ ವಿಷಯ ಮಲ್ಲಿಗೆ ಗೊತ್ತಿರ್ಬೋದಾ ಅಂತ ಸೂಕ್ಷ್ಮವಾಗಿ ತಿಳ್ಕೊಳ್ತಾರೆ. ನನ್ನ ಮತ್ತೆ ದಿಯಾ ವಿಷಯ ಮಲ್ಲಿಗೆ ಗೊತ್ತಿಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಆಗ ಮಲ್ಲಿ ಅವರು ಜೈದೇವ್ ಬಗ್ಗೆ ಎಲ್ಲ ವಿಷಯನೂ ಕೂಡ ಗೊತ್ತಿದ್ರು ಜೈದೇವ್ಗೆ ಒಂದು ಮಾತು ಕೂಡ ಏನು ಹೇಳ್ದೆ ಏನು ಅಂದೆ ಒಬ್ಬರೇ ದುಃಖ ಪಡ್ತಾ ಇರ್ತಾರೆ. ಆಗ ಜೈದೇವ್ ಅವರು, ನಾವು ಇವಾಗ ಸೇಫು, ಮಲ್ಲಿಗೆ ಏನು ವಿಷಯನೂ ಗೊತ್ತಿಲ್ಲ ಅಂತ ಅಂದ್ಕೊಂಡು ಮಲ್ಲಿ ನಾನು ಇಲ್ಲೇ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಮಲ್ಲಿ,
ನನಗೆ ಗೊತ್ತು ರೀ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ.
ನನ್ನ ಗಂಡನೇ ಮೋಸ ಮಾಡಿದ್ರು ಅಂತ ನಾನು ಹೆಂಗೆ ಹೇಳಿ ಅಂತ ತುಂಬಾನೇ ಅಳ್ತಾ ಇರ್ತಾರೆ. ಈ ಕಡೆ ಜಯದೇವ್ ಅವರು ದಿಯಾನ ಮೀಟ್ ಮಾಡಿ, ಬೇಬಿ ನಮ್ಮಿಬ್ಬರು ವಿಷಯ ಯಾವುದೇ ಕಾರಣಕ್ಕೂ ಮಲ್ಲಿಗೆ ಗೊತ್ತಿಲ್ಲ, ಮಲ್ಲಿ ನಮ್ಮನ್ನ ನೋಡಿಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾರೆ. ಆಗ ದಿಯಾ, ಇವತ್ತೇನೋ ಪ್ರಾಬ್ಲಮ್ ಇಲ್ಲ, ಆದರೆ ಮುಂದೆ ಒಂದಲ್ಲ ಒಂದಿನ ನಮ್ಮ ದಾರಿಗೆ ಮಲ್ಲಿ ಮುಳ್ಳಾಗ್ತಾರೆ ಅಲ್ವಾ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ನನ್ನ ದಾರಿಗೆ ಮುಳ್ಳಾದರೆ ನಾನು ಮುಳ್ಳನ್ನಷ್ಟೇ ತೆಗಿಯಲ್ಲ, ಗಿಡನೇ ತೆಗ್ದಾಕ್ಬಿಡ್ತೀನಿ, ಈ ಜೇಡಿ ಮುಂದೆ ಯಾರಾದರೂ ಬಾಲ ಬಿಚ್ಚಿದ್ರೆ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಏನು ಬಾಲನ ಕತ್ತರಿಸ್ತೀರಾ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಬಾಲನ ಕತ್ತರಿಸಲ್ಲ, ಕತ್ತನ್ನೇ ಕತ್ತರಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ದಿಯಾ ಏನು ಮಾತಾಡದೆ ಸುಮ್ಮನೆ ಇರ್ತಾರೆ. ಆಗ ಜಯದೇವ್ ಅವರು, ಬೇಬಿ ನೀನಿನ್ನೂ ಅವ್ರ ಬಗ್ಗೆ ಚಿಂತೆ ಮಾಡಬೇಡ, ನಾನೆಲ್ಲ ನೋಡ್ಕೊಳ್ತೀನಿ, ಆರಾಮಾಗಿ ಐಸ್ ಕ್ರೀಮ್ ತಿನ್ನು, ಹ್ಯಾಪಿಯಾಗಿರು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ದಿಯಾ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಮನೆಗೆ ಬರ್ತಾರೆ. ಈ ಕಡೆ ಮಲ್ಲಿ ರೂಮಲ್ಲಿ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡ್ತಾ ತುಂಬಾನೇ ದುಃಖ ಪಡ್ತಾ ಇರ್ತಾರೆ. ಆಗ ಜಯದೇವ್ ಅವರು ಕೂಡ ಬರ್ತಾರೆ. ಜಯದೇವ್ ಅವರು ಮಲ್ಲಿ ಹತ್ರ ಹೋಗಿ ಯಾಕೆ ಇನ್ನೂ ಮಲಗಿಲ್ಲ ಅಂತ ಕೇಳ್ತಾರೆ. ಆಗ ಮಲ್ಲಿ ಇನ್ನೂ ನನಗೆ ನಿದ್ರೆ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ಸಾರಿ ಮಲ್ಲಿ, ಈಗಾಯ್ತು ಅಂತ ನೀನು ವರಿ ಮಾಡ್ಕೋಬೇಡ, ನನ್ನ ಹೆಂಡತಿ ಜೊತೆ ನಾನು ಯಾವಾಗ್ಲೂ ಇರ್ತೀನಿ ಅಂತ ಹೇಳಿ ಮಲ್ಲಿ ಪಕ್ಕ ಹೋಗ್ತಾರೆ. ಆಗ ಮಲ್ಲಿಗೆ ಜಯದೇವ್ನ ಕಂಡ್ರೆ ತುಂಬಾನೇ ಕೋಪ ಬರುತ್ತೆ, ಜೋರಾಗಿ ತಳ್ಳಿಬಿಡ್ತಾರೆ. ಮಲ್ಲಿ ತಳ್ಳಿದ್ದನ್ನ ನೋಡಿ ಜಯದೇವ್ಗೂ ಕೂಡ ಶಾಕ್ ಆಗುತ್ತೆ. ಮಲ್ಲಿ ಯಾಕೆ ಈ ರೀತಿ ತಳ್ಳಿರ್ಬೋದು ಅಂತ ಜಯದೇವ್ಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಈ ಕಡೆ ಗೌತಮ್ ಮತ್ತೆ ಭೂಮಿಕಾ ಇಬ್ರು ಕೂಡ ಮಾತಾಡಿ ನಂತರ ಗುಡ್ ನೈಟ್ ಹೇಳಿ ಮಲ್ಕೊಳ್ತಾರೆ. ಆಗ ಸಡನ್ ಆಗಿ ಲೈಟು ಆಫ್ ಆಗ್ಬಿಡುತ್ತೆ. ಆಗ ಗೌತಮ್ ಅವ್ರಿಗೆ ತುಂಬಾನೇ ಭಯ ಆಗುತ್ತೆ. ಆಗ ಗೌತಮ್ ಅವರು ಭಯದಲ್ಲಿ ಭೂಮಿಕಾ ಅಂತ ಎದ್ದೇಳ್ತಾರೆ. ಆಗ ಭೂಮಿಕಾ ಅವರು ಕೂಡ ಏನಾಯ್ತು, ಯಾಕೆ ನೀವು ಕತ್ತಲ್ನ ನೋಡಿದ್ರೆ ಈ ತರ ರಿಯಾಕ್ಟ್ ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ನಾನು ಯಾವುದನ್ನಾದ್ರೂ ದ್ವೇಷಿಸ್ತೀನಿ ಅಂತ ಅಂದ್ರೆ ಅದು ಕತ್ಲು ಮಾತ್ರ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಚಿಕ್ಕ ಮಕ್ಕಳು ಸಾಮಾನ್ಯವಾಗಿ ಕತ್ಲನ್ನ ನೋಡಿದ್ರೆ ಹೆದರುತ್ತಾರೆ, ಅವರು ದೊಡ್ಡವರಾಗ್ತಾ ಆಗ್ತಾ ಆ ಭಯನೂ ಕೂಡ ಹೊರಟೋಗುತ್ತೆ, ನೀವು ಈ ರೀತಿ ಹೆದರ್ತೀರಾ ಅಂತಂದ್ರೆ ಚೈಲ್ಡ್ ಟ್ರಾಮಾ ಏನಾದರೂ ನಡೆದಿದ್ಯಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ನನ್ನಮ್ಮ ಅಂತ ಹೇಳ್ತಾರೆ. ಅದನ್ನ ಕೇಳಿ ಭೂಮಿಕಾಗೂ ಕೂಡ ಆಶ್ಚರ್ಯ ಆಗುತ್ತೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.